ನಮಸ್ತೆ ರೈತ ಬಾಂಧವರೇ, ಇವತ್ತು ಸುಸ್ಥಿರ ಕೃಷಿ ಮಾಡ್ತಕ್ಕಂಥವ್ರು ಅಥವಾ ಮಣ್ಣಿನ ಫಲವತ್ತತೆ ಉಳಿಸ್ಕೊಂಡು ತೋಟಗಾರಿಕೆ ಮಾಡ್ತಕ್ಕಂಥವ್ರು ತುಂಬ ಜನ ವಿರಳ, ತುಂಬ ಕಡಿಮೆ ಅಂತಕ್ಕಂಥದ್ದು, ತುಂಬ ವಿರಳ ಅಂತಕ್ಕಂಥದ್ದು. ಇವತ್ತು ಇವತ್ತು ತಾಪಮಾನದಿಂದ ಇನ್ನು ವರ್ಷ ಯಾವುದು ಯಾವುದೇ ರಾಸಾಯನಿಕನ ಕೊಟ್ಟಲ್ಲ ನೀವು?
ಯಾವುದು ಕೊಟ್ಟಿಲ್ಲ ನಾವು.
ಎಷ್ಟು ಚಕ್ರಿ ಗಾಡಿ ಚಕ್ರಿ ಗಾಡಿನ ಇದು ನೋಡಿ ಹೇಳಿದೆ ಸರ್ ನೀವು ಇದನ್ನು ಗೊಬ್ಬರ
ಲಾರಿ ಗಾಡಿ, ಟೈರ್ ಗಾಡಿ, ಟೈರ್ ಗಾಡಿ.
ಎತ್ತಿ
ಟೈರ್ ಗಾಡಿ ಅಲ್ಲ ಸರ್? ಎಷ್ಟು ಲೋಡ್ ಗೊಬ್ಬರ ಹೇಳಿದ್ರಿ ಇಲ್ಲಿ?
ಐವತ್ತು ಗಾಡಿ ಇರುತ್ತೆ.
ಐವತ್ತು ಗಾಡಿ ಅಲ್ಲ ಸರ್? ಅಂದಾಜು ಎಷ್ಟು ಲೋಡ್ ಆಕತ್ ಸರ್ ಅದು?
ಹೆಚ್ಚು ಕಡಿಮೆ ಒಂದು ಒಂದು ಎಂಟು ಲೋಡು
ಎಂಟು ಟ್ಯಾಕ್ಟ್ರಿ ಲೋಡ್ ಅಲ್ಲ ಸರ್?
ಟ್ಯಾಕ್ಟ್ರಿ. ಹೌದು
ಎಂಟು ಟ್ಯಾಕ್ಟ್ರಿ ಲೋಡ್ ಇಲ್ಲಿ ಯಾವ್ದದ್ದು ಸಗಣಿ ಗೊಬ್ಬರ ಕೊಟ್ಟತ್ತಲ್ಲ ಸರ್?
ಹೌದು,
ಒಂದು ಇಪ್ಪತ್ನಾಲ್ಕು ಟನ್ ಲೆಕ್ಕ ಕೊಟ್ಟಿದ್ದೀರಲ್ಲ ಸರ್?
ಹಾಂ ಹಾಂ ಒಂದು ಇಪ್ಪತ್ತು.
ಹಾಂ ಕೊಡೋದು
ಕೊಟ್ಟಿದ್ದಿಲ್ಲ ಸರ್? ಎಂಟು ವರ್ಷ ಅವಧಿ ಅಲ್ಲ ಸರ್ ಇದು, ಎಂಟನೇ ವರ್ಷ ಅಲ್ಲ ಸರ್ ಇದು?
ಹ್ಞೂ
ಎಂಟು ವರ್ಷ.
ಕೇವಲ ನಲವತ್ತೈದು ದಿವಸ ಆತ ನಮ್ಮ ಜೊತೆ ಕನೆಕ್ಟ್ ಆಗಿ ನೀನು, ಓನ್ಲಿ ಫಾರ್ಟಿ ಫೈವ್ ಡೇಸ್ ಅಲ್ಲ ಸರ್?
ಹೌದು.
ಅಷ್ಟೇ ಅಷ್ಟೇ.
ಈಗ ಗರ್ಭ ಚೆನ್ನಾಗೈತಾ ಇಲ್ಲ?
ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಈ ಸಲ ಪರವಾಗಿಲ್ಲ, ಚೆನ್ನಾಗೈತಿ ಚೆನ್ನಾಗೈತಿ.
ಗರ್ಭ ಚೆನ್ನಾಗೈತಲ್ಲ ಸರ್? ಇದನ್ನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದಾದರೆ, ಇದನ್ನು ಉಳಿಸ್ಕೊಂಡು ಹೋಗ್ಬೇಕಾದ ಅನ್ನೋದಾದರೆ ಒಂದಿಷ್ಟು ಸುಸ್ಥಿರ ತೋಟಗಾರಿಕೆ ಕಡೆಗೆ ಹೋಗ್ತಕ್ಕಂಥದ್ದು ಭಾಳ ಮುಖ್ಯ, ಸುಸ್ಥಿರತೆ. ಹೌದಾ? ಈಗ ನಲವತ್ತೈದು ದಿವಸದಲ್ಲಿ ಏನಾದರೂ ಒಂದಿಷ್ಟು ನಾವೊಂದಿಷ್ಟು ಇದನ್ನ ಕೊಟ್ಟು ಇದನ್ನ ಯಾವ್ದದ್ದು ಡಾಕ್ಟರ್ ಸಾಯಿಲ್ ಬಯೋಸ್ಟಿಮ್ಯುಲೆಂಟ್ ಕೊಟ್ಟಿದ್ವಲ್ಲ ಸರ್, ಬದಲಾವಣೆ ಆಗುತ್ತೆ ಅನ್ನೋ ಭರವಸೆ ಐತಾ ಇಲ್ಲೋ?
ಬದಲಾವಣೆ ಆಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಗಿಡ ಈ ಹಿಂದಿನ ವರ್ಷಕ್ಕಿಂತಲೂ ಈ ಸಲ ಕಲರು ಚೇಂಜ್ ಆಗಿದಾವೆ. ಆ ಆ ದೃಷ್ಟಿ ಇಟ್ಕೊಂಡು ನಾನೇ ನಿಮಗೆ ಖುದ್ದಾಗಿ ಫೋನ್ ಮಾಡಿ ಕರೆದಿದ್ದೀನಿ,
ಹೊಟ್ಟೆ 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 ಚೆನ್ನಾಗೈತಿ ಅಂತಂದೇಳಿ ಮತ್ತೆ ಕರೆ ಕಳಿಸಿದ್ರಲ್ಲ ಸರ್.
ಕರೆ ಕಳಿಸಿದ್ದೀನಿ.
ಒಂದಿಷ್ಟು ಮಣ್ಣಿನ ಸುಸ್ಥಿರತೆ ಬೇಕಾಗಿರ್ತಕ್ಕಂಥದ್ದು ಸಾವಯವ ತ್ಯಾಜ್ಯ ಚೆನ್ನಾಗಿ ಸೃಷ್ಟಿ ಮಾಡ್ರಿ ಅಂದ್ವಿ. ಈಗ ಈಗ ಈ ವರ್ಷ ನೀವೇನು ಸಗಣಿ ಗೊಬ್ಬರ ಕೊಟ್ಟಿದ್ದಿಲ್ಲ ಸರ್ ಲಾಸ್ಟ್ ಇಯರ್, ಇಳುವರಿ ಎಷ್ಟು ಬಂತು ಸರ್ ಅದು?
ಹೋದ ಸಲ ಐದನೇ ವರ್ಷ ನಮ್ಮದು ಗಿಡಕ್ಕೆ ಹೆಚ್ಚು ಕಡಿಮೆ ಒಂದು ಹದಿನೈದು ಕ್ವಿಂಟಲ್ ಆಗಿತ್ತು ಅಡಿಕೆ.
ಅಲ್ಲ ಸರ್, ಈ ವರ್ಷ ಈಗ ಎಷ್ಟು ಎಷ್ಟನೇ ವರ್ಷದ ಸರ್?
ಈ ವರ್ಷ ಈ ಹಿಂದಿನ ವರ್ಷಕ್ಕೆ ಈ ವರ್ಷ ನ ಇದು ಆರನೇ ವರ್ಷದ ಬೆಳೆಗೆ ನಾಲ್ಕು ಕ್ವಿಂಟಲ್ ಕಡಿಮೆ ಆಗೈತಿ, ಒಂದು ಕಡಿಮೆ ಆಗೈತಿ ಕಡಿಮೆ ಆಗೈತಿ
ಎಷ್ಟನೇ ವರ್ಷದ ಈಗ ಕಡಿಮೆ ಆಗೈತಲ್ಲ ಸರ್? ಈಗ ನಲವತ್ತೈದು ದಿವಸದಲ್ಲಿ ಬದಲಾವಣೆ ಆಗೈತೋ ಇಲ್ವೋ?
ಬದಲಾವಣೆ ಆಗೈತಿ, ಆಗೈತೆ ಆಗೈತಿ.
ಬದಲಾವಣೆ ಆಗೈತಿ. ಈಗ ಮಣ್ಣಿನ ರಸಸಾರ ನ್ಯೂಟ್ರಲ್ ಆತು ಅಂತ ಒಂದು ಕಡೆಗೆ, ಜೊತೆಗೆ ನ್ಯೂಟ್ರಲ್ ಆದ ತಕ್ಷಣ ಬೇರುಗಳ ಅಭಿವೃದ್ಧಿ ಚೆನ್ನಾಗಾಗಿ ಪೋಷಕಾಂಶ ಗಿಡಕ್ಕೆ ಒದಗ್ತತಿ, ಆವಾಗಲೇ ಗರ್ಭ ಚೇಂಜ್ ಆಗಿದ್ದು.
ಹ್ಞೂ
ಚೇಂಜ್ ಆಗಿ ಹೌದು ಹೌದು ಹೌದು
ಚೇಂಜ್ ಆಗೈತೆ ಚೇಂಜ್ ಆಗೈತೆ.
ಹೌದಾ?
ಹೌದು.
ಪೋಷಕಾಂಶ ಗಿಡಕ್ಕೆ ಸಿಕ್ಕಾಗ ಚೇಂಜ್ ಆಗಿದ್ದಲ್ಲ ಸರ್?
ಚೇಂಜ್ ಆಗಿ ಗಿಡ ಚೇಂಜ್ ಆಗಿ.
ಇದನ್ನ ಕಂಪ್ಲೀಟ್ ಜೀರೋ ಕಲ್ಟಿವೇಶನ್ ಅಂತ ಮಾಡಿದಿರಲ್ಲ ಸರ್?
ಹಾಂ, Zero cultivation.
ಹ್ಞೂ ಹೌದು.
ಈಗ ಅಷ್ಟು ಸಗಣಿ ಗೊಬ್ಬರ ಕೊಟ್ಟರು ನಮಗೆ ದೊಡ್ಡ ಇಳುವರಿ ಬರಲಿಲ್ಲ ಅಂತಂದರೆ ಇದು ಸರಿನಾ ತಪ್ಪಾ ಸರ್?
ಏ ಸರಿ ಸರ್, ತಪ್ಪನ್ನಕ್ಕೆ ಹೆಂಗೆ ಬರುತ್ತೆ ಸರ್?
ತಪ್ಪನ್ನಕ್ಕೆ ಬರಲ್ಲ.
<laughs> ಸರಿನೇ ಅದು.
ಹೌದಾ?
ಹೌದು.
ಈಗ ಇಷ್ಟಕ್ಕಂತ ಸಗಣಿ ಗೊಬ್ಬರ ಕೊಟ್ಟರು ಈಗ ಅವೈಲಬಲ್ ಫಾರಮಿಗೆ ಬರ್ತೈತಿ.
ಹೌದು.
ಒಂದಿಷ್ಟು ಸ್ಲರಿ ಮಾಡ್ತಕ್ಕಂಥದ್ದು, ನಾವು ಹೇಳ್ತಕ್ಕಂಥ ಜೈವಿಕ ಕೃಷಿಗೆ ಒತ್ತು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ.
ಖಂಡಿತ ಮಾಡ್ತೀವಿ ತೊಗೊಳ್ಳಿ ಸರ್, ಮಾಡ್ತೀವಿ.
ಆ? ಈ ಒಣಗಿರ್ತಕ್ಕಂಥ ಎಲ್ಲ ಕುಂಚಿಗೆನೂ ಹೊರಗೆ ತೆಗೆದು ಹಾಕಿ, ಕೊಲೆಟೋಟ್ರೈಕಮ್ ಅಂತಕ್ಕಂಥ ಒಂದು ಫಂಗ ಇರ್ತೈತಿ, ದಯಮಾಡಿ ಅದನ್ನು ಚೀಲದಾಗ ಹಾಕ್ಯಂದು ಹೊರಗೆ ಹೋಗಿ ಹಾಕಿ ಅದನ್ನು
ಹ್ಞೂ ಹ್ಞೂ
ಬೆಂಕಿ ಹಾಕಿ ಬೆಂಕಿ ಹಚ್ಚಿ.
ಸುಡಬೇಕು ಅಂತಕ್ಕಂಥದ್ದು ಒಂದು ಕಡೆಗೆ.
ಹೌದು ಹೌದು.
ಒಂದು ಸ್ವಲ್ಪ ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕ ಇರೋದು ತುಂಬ ಒಳ್ಳೆಯದು.
ಇರೋ
ಸರಿನಾ ಸರ್? ಇಲ್ಲಿಂದ ದೊಡ್ಡ ಇಳುವರಿ ಎಷ್ಟು ಸಾವಿರ ಗಿಡ ಐತೆ ಸರ್ ಇಲ್ಲಿ?
ಒಂದು ಸಾವಿರ ಗಿಡ ಐತೆ ಸರ್.
ಒಂದು
ಸಾವಿರ ಗಿಡ ಐತಲ್ಲ.
ಸಾವಿರ ಗಿಡ ಐತೆ.
ಈಗ ಪಕ್ಕದ ತೋಟಕ್ಕೂ ನಿಮ್ಮ ತೋಟಕ್ಕೂ ವ್ಯತ್ಯಾಸ ಐತಾ ಇಲ್ಲ ಸರ್?
ಆಯ್ತು ಸರ್. ಅದು ಅವು ಕಲ ಅವು ಒಂದು ಸ್ವಲ್ಪ ಬತ್ತಿದವ ನಂಗೆ ಕಾಣ್ತಾವೆ ಗಿಡ, ಇವು ಹಚ್ಚಗೆ ಒಳ್ಳೆ ಚೆನ್ನಾಗಿ ಕಾಣ್ತಾವೆ.
ಇದು ಹೆಚ್ಚು ಕಮ್ಮಿ ಮಳೆ ಹೋಗಿ ಎಷ್ಟು ದಿವಸ ಆಯ್ತು ಸರ್ ಇದು?
ಮಳೆ ಹೋಗಿ ಹೆಚ್ಚು ಕಡಿಮೆ ಈಗ ಒಂದು ಇಪ್ಪತ್ತು ದಿನ ಇಪ್ಪತ್ತು ದಿನ ಆಯ್ತು.
ಎರಡು ತಿಂಗಳ ಮೇಲೆ ಆಯ್ತು.
ಹೌದಲ್ಲ ಸರ್?
ಹ್ಞೂ
ಇಪ್ಪತ್ತು ದಿನ ಆತಲ್ಲ ಸರ್. ಅದರಿಂದ ನೀರು ಬಿಟ್ಟಿಲ್ಲ ಸರ್ ಸುಮಾರು
ಇಲ್ಲ ಇಲ್ಲ, ಇದೆ
ಇಲ್ಲ ಇಲ್ಲ, ನೀರು ಬಿಟ್ಟೇ ಇಲ್ಲ ನಾವು.
ಎಷ್ಟು ದಿವಸದಿಂದ ನೀರು ಬಿಟ್ಟಲ್ಲ ಸರ್ ಇದಕ್ಕೆಲ್ಲ?
ನೀರು ಹೆಚ್ಚು ಕಡಿಮೆ ಈ ಹಿಂದಿನ ವರ್ಷ ಬಿಟ್ಟಿರೋದೇ ನೀರು ಈಗ ಬಿಟ್ಟವು ನಾವು.
ಈ ಮಳೆ ಬಂದ್ಗಿಲ್ ಬಿಟ್ಟಿಲ್ಲ ಈಗ ಮೊನ್ನೆ ಮೂರು
ಈ ಮಳೆಗಾಲದಾಗಂತೂ ಒಟ್ಟಾರೆ ನೀರು ನೀರು ಬಿಟ್ಟಿಲ್ಲ ಸರ್.
ಮಳೆಗಾಲ ಬಿಟ್ಟಿಲ್ಲ ಬಿಟ್ಟಿಲ್ಲ ಬಿಟ್ಟಿಲ್ಲ.
ಬಿಟ್ಟೇ ಇಲ್ಲ, ಬಿಟ್ಟೇ ಇಲ್ಲ.
ಒಂದಿಷ್ಟು ಯಾವಾಗ ಸ್ಟ್ರೆಸ್ ಕೊಡ್ತೀರೋ ಬೇರೆ ಅಭಿವೃದ್ಧಿ ಚೆನ್ನಾಗಾತು, ಗಿಡ ಚೆನ್ನಾಗಾಗತ್ತೆ.
ಚೆನ್ನಾಗಾಗುತ್ತೆ.
ಡ್ರೈ ಮಾಡಿ ಡ್ರೈ ಮಾಡಿ ನೀರು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ.
ಹಾಂ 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 ಹಾಂ.
ಸರಿನಾ sir?
ಹ್ಞೂ.
ಸರಿ sir, thank you very much.
Thank you, thank you sir.
Thank thanks.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸುಸ್ಥಿರ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಿ ಸುಜನ.
Double nine four five double seven four three four six.
ಹ್ಞೂ, ಒಂದು ಸ್ವಲ್ಪ ಮ್ಯಾಲಿಟಿ ಸರ್, ಇಷ್ಟು ಹಿಡ್ಕೊಂಬರ್ರಿ ಒಂದು ಸಲ.